ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಶ್ಲೋಕದ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯ, ಅಟ್ಟಹಾಸ ತಾಂಡವಾಡುತ್ತಿರುವಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ದುಷ್ಟರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲು ಆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬಂದೇ ಬರ್ತಾನಂತೆ. ಆದರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಆ ದೇವರು ಹುಟ್ಟುವುದೆಂದರೆ ಏನು? ದುಷ್ಟರನ್ನು ಸಂಹಾರ ಮಾಡುವುದೆಂದರೆ ಏನು? ಈ ಕಲಿಯುಗದಲ್ಲಿ ಅದು ಅಸಾಧ್ಯ. ಅದಕ್ಕಾಗಿಯೇ ಈ ಕಲಿಯುಗದಲ್ಲಿ ದುಷ್ಟರನ್ನ ಮಟ್ಟ ಹಾಕಲು ಈ ಕರಾವಳಿ ನಾಡಿನಲ್ಲಿ ಜ್ವಾಲಾಮುಖಿಯಾಗಿ ಬಂದಿರುವವನೇ ಈ ಅಗ್ನಿ. ಅಗ್ನಿ! ಈ ಅಗ್ನಿ ಯಾರು ಅಂತ ಈ ಊರಿನಲ್ಲಿ ಹುಟ್ಟಿ ಬೆಳೆದಿರುವ ಇವರು ಯಾರಿಗೂ ಗೊತ್ತಿಲ್ಲ ಈ ಅಗ್ನಿ ಯಾರು ಅಂತ. ಮುಂದೆ ಗೊತ್ತಾಗುತ್ತಾ ಹೋಗುತ್ತೆ ಈ ಸಮಾಜದ ಜನರಿಗೆ ಈ ಅಗ್ನಿ ಯಾರು ಅಂತ. ಈ ಅಗ್ನಿಯ ಒಡಲಲ್ಲಿ ಉರಿಯುತ್ತಿರುವ ಸೇಡಿನ ಜ್ವಾಲೆ ಆರಬೇಕಾದ್ರೆ ದುಷ್ಟರ ಸಂಹಾರವಾಗಲೇಬೇಕು. ಈ ನನ್ನ ಸೇಡಿಗೆ ಕಾರಣರಾದವರು ಈ ಭೂಮಿಯಲ್ಲೇ ಖುಷಿಯಾಗಿ ಇರ್ತೀವಿ ಅನ್ನೋದು ಅದು ಅವರ ಶತಮೂರ್ಖತನ. ಇಲ್ಲಿ ಜರಾಸಂಧ, ಜಲಂಧರ, ಜವರಾಯನೆಂದು ಜಗತ್ಕಣ್ಣ ತುಂಬಿದ ಜಗತ್ತಿನಲ್ಲೇ ಜಗಜ್ಜನನಿ, ಜಗನ್ಮೋಹಿನಿ, ಜಗನ್ಮಾತೆಯ ಗರ್ಭದಿಂದ ಜನ್ಮ ತಾಳಿದ ಈ ಜಗನ್ಮೋಹನ ಎಂದು ಜಗತ್ ರಕ್ಷಕನಾಗಿ ಜಗಳಕ್ಕೆ ಬಂದ ಜಂಬಗಾರರ ಜಟಾಮಂಡಲ ಹಿಡಿದು ಜಡಿದು ಜಲಸ ಮಾಡಿ ಜಯಲಕ್ಷ್ಮಿಯಿಂದ ಜಯಶಾಲಿಯಾಗಿ, ಜಯೋಲ್ಲಾಸದಿಂದ ಜಯಕಾರ ಕೂಗುವ ಜಯಚರಿತ ಜಯರಾಜ ನಾನಾಗಿ ದುಷ್ಟರನ್ನ ಸಂಹಾರ ಮಾಡುವೇನೆ. ಆದರೆ ಈ ಅಗ್ನಿಯ ಮುಂದೆ ಯಾವನಾದರೂ ಅವತಾರ ಎತ್ತಿದರೆ ಅವರ ಎದೆಯನ್ನು ಸೀಳಿ ರಕ್ತವನ್ನು ಕುಡಿದು ಅವರ ದೇಹವನ್ನ ಈ ಅಗ್ನಿ ಸೃಷ್ಟಿಸಿದ ಅಗ್ನಿಕುಂಡದಲ್ಲಿ ಸುಟ್ಟು ಬೂದಿ ಮಾಡಿ ಗಾಳಿಯಲ್ಲಿ ಹಾರಿ ಹೋಗುವಂತೆ ಮಾಡಿಲ್ಲ ಅಂದ್ರೆ ಇವನು ಅಗ್ನಿಯೇ ಅಲ್ಲ, ಅಗ್ನಿಯೇ ಅಲ್ಲ. ಇದೆ ಈ ಮರಳಿ ಬಂದ ಅಗ್ನಿಯ ಅಗ್ನಿ ಶಪಥ, ಅಗ್ನಿ ಶಪಥ.